ಗೌರ್ಮೆಂಟ್ ಕೇಳ್ರಿ, ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ದುಡ್ಡು ತಗೊಂಡವ್ರೆ. ಸರ್, ಈಗ ವಿಧಾನಸೌಧ ಮುಂಭಾಗ ಬಂದಿರೋ ಉದ್ದೇಶ ಏನಂದರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೆ ಭಾಳ ದೊಡ್ಡ ಪ್ರಮುಖವಾದ ಪಾತ್ರ ವಹಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆ, ದಲಿತ ಸಿದ್ದರಾಮಯ್ಯನ ಸರ್ಕಾರ ಬಾಬಾ ಸಾಹೇಬ್ಗೆ ಅವರು ಗೆದ್ದಾಗಿಂದ ನಿರಂತರವಾಗಿ ಅವ್ರಿಗೆ ಅವಮಾನ ಮಾಡ್ತಾನೆ ಇದ್ದಾರೆ ಪ್ರತಿಯೊಂದರಲ್ಲೂ. ಈಗ ಜನವರಿ ಇಪ್ಪತ್ತಾರು ಬಂತು, ಆವತ್ತು ಕೂಡ ಅಷ್ಟೇ ಹೂವಿನ ಹಾರ ಹಾಕಿಲ್ಲ, ಯಾರಿಗೂ ಹೇಳಿ ಒಂದು ಹೂವಿನ ಹಾರ. ಒಂದು ಮ- ಒಂದು ಸರ್ಕಾರ ಆದೇಶ ಹೊರಡಿಸಿದೆ ಬಾಬಾ ಸಾಹೇಬ್ರಿಗೆ ಎಲ್ಲ ಕಡೆ ಗೌರವ ಕೊಡಬೇಕು ಅಂತ. ಬಟ್ ನೋಡಿ, ಏನೂ ಇಲ್ಲ, ವಿಧಾನಸೌಧ ಹತ್ರ ಬಂದರೆ ಏನೂ ಇಲ್ಲ. ಈಗ ಲಾಲ್ಬಾಗ್ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ, ವ್ಯವಸ್ಥೆ ಕೊಟ್ಟಿದ್ದಾರೆ, ತಪ್ಪೇನಿಲ್ಲ, ಅದು ಮಾಡಿರೋದು ಒಳ್ಳೆ ಕೆಲಸ, ಅದಕ್ಕೆ ಸ್ವಾಗತ. ಬಟ್ ಇಲ್ಲಿ ಆಡಳಿತ ಮಾಡೋವಂಥ ಜಾಗದಲ್ಲಿ ಏನೂ ಮಾಡಿಲ್ಲ ಅಂದರೆ ಅದು ಅವಮಾನ ಬಾಬಾ ಸಾಹೇಬ್ರಿಗೆ. ಈಗ S C P T S ಪಿಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ತಗೊಂಡಿದ್ದಾರೆ. ಇನ್ನು ಇವ್ರು ಕಳ್ಳರ ಸರ್ಕಾರ ಅಂತ ಹೇಳ್ಬೇಕಲ್ಲ, ಪಿಕ್ ಪ್ಯಾಕೆಟ್ ಸರ್ಕಾರನೂ ಹೌದು, ಮತ್ತು ಯಾವುದೇ ರೀತಿ ಅವ್ರಿಗೆ ದಲಿತರ ಮೇಲೆ ಒಂದು ಒಳ್ಳೆ ಒಲವಿಲ್ಲ, ಇದು ನಾವು ನೋಡ್ತಾನೆ ಇದ್ದೀವಿ.